ಹಿಂದೆ ಕೊರೋನಾ ಸಂದರ್ಭದಾಗ ನಾವು ಖಾಲಿ ಕುಂಡ್ರಲಾರ್ದಕ್ಕೆ ಈ ಕುರಿ ಸಾಕಾಣಿಕೆಯನ್ನು ಅವತ್ತಿನ ದಿವಸ ಚಾಲೂ ಮಾಡ್ಕೊಂಡಿವಿ.
ಹಾಂ ರೀ.
ಬ್ರೀಡಿಂಗ್ ಮಾಡಿ ಮರಿ ಆಟ ಮಾರಾಟ ಮಾಡ್ತೇವೆ.
ಮರಿ ಅಷ್ಟು
4-4.5 ಲಕ್ಷ ರೂಪಾಯಿದ್ದು ಮರಿ ಮಾರಾಟ ಮಾಡ್ತೇವೆ. 100 ಮರಿ ಮಟ್ಟ ಒಂದು 40-50 ಮರಿನೂ ಮಾರಾಟ. ಇರ್ತಕ್ಕಂಥ ನೀರೆಲ್ಲ ಮಳೆ ನೀರು ಕೊಯ್ಲು ಅಂತ ಮಾಡೇವಿ ನಾವು. ಈ ನೀರನ್ನೆಲ್ಲನೂ ಈ ಕೆರೆಗೆ ಶೇಖರಣೆ ಮಾಡ್ತೇವೆ.
ಇದು ಹಾಯ್ ಹಲೋ ನಮಸ್ಕಾರ. Daily Mix Kannada YouTube ಚಾನಲಿಂದ ನಾವು ಇವತ್ತು ಧಾರವಾಡ ಹತ್ತಿರ ಇರುವಂಥ ಮೊರಬ ಊರಿಗೆ ಬಂದೇವಿ. ಇಲ್ಲಿ ದಾನೇಶ್ವರಿ ಫಾರ್ಮ್ ಹೌಸಲ್ಲಿ ಕುರಿ ಮತ್ತು ಮೇಕೆ ಸಾಕಾಣಿಕೆ ಮತ್ತು ಮಾರಾಟವನ್ನು ಮಾಡ್ತಾರೆ. ಅದರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನನ್ನು ಸರ್ ಕೊಡ್ತಾರೆ ನಮಗೆ. ಬರ್ರಿ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಕಾಲೋಡ್ ಅಂತೇಳಿ.
ಹಾಂ ರೀ. ಇದನ್ನು ಎಷ್ಟು ವರ್ಷದಿಂದ ಮಾಡತ್ತೀರಿ?
ನಾವು ಒಂದು ಸುಮಾರು ಒಂದು 5 ವರ್ಷದಿಂದ ಕುರಿ ಸಾಕಾಣಿಕೆ ಮಾಡತ್ತೀವಿ.
ಹಾಂ
ಅಂದ್ರೆ ಹಿಂದೆ ಕೊರೋನಾ ಸಂದರ್ಭದಾಗ ನಾವು ಖಾಲಿ ಕುಂಡ್ರಲಾರ್ದಕ್ಕೆ ಈ ಕುರಿ ಸಾಕಾಣಿಕೆಯನ್ನು ಅವತ್ತಿನ ದಿವಸ ಚಾಲೂ ಮಾಡ್ಕೊಂಡಿವಿ.
ಹಾಂ ರೀ. ಇಲ್ಲಿ ತರೋದು ಮಾರೋದು ಎಲ್ಲ ಮಾಡ್ತೀರಾ ರೀ?
ಇಲ್ಲ, ನಾವು ಬ್ರೀಡಿಂಗ್ ಮಾಡ್ತೀವಿ.
ಬ್ರೀಡಿಂಗ್. ಹಾಂ ರೀ.
ಬ್ರೀಡಿಂಗ್ ಮಾಡಿ ಮರಿ ಆಟ ಮಾರಾಟ ಮಾಡ್ತೀವಿ.
ಮರಿ ಅಷ್ಟೇ ರೀ. ಇವನು ಕುರಿ ಎಲ್ಲ ಏನು ಮಾರಾಟ ಮಾಡೋರು?
ಹೌದು, ಕುರಿ ಮಾರಾಟ ಮಾಡೋದಿಲ್ಲ. ವಯಸ್ಸಾಗಿದ್ದು ಏನಾರ ಇದ್ರೆ ವರ್ಷಕ್ಕೆ ಒಂದು 10-15 ಹಿಂಗೆ ಕುರಿ ತೆಗಿತೇವೆ.
ಹಾಂ ರೀ.
ಅಷ್ಟು ಮರಿ ಮತ್ತು ಹೆಣ್ಮರಿ ನಾವು ಬಿಟ್ಕೊಂಡಿರ್ತೀವಿ.
ಹಾಂ ರೀ.
ಅಂದ್ರೆ
ಅಂದಾಜು ತಿಂಗಳಿಗೆ ಎಷ್ಟು ಮರಿ ನೀವು ಮಾರಾಟ ಮಾಡ್ತೀರಿ ಇಲ್ಲಿ?
ನಾವು ಅಂದಾಜು ಒಂದು 4-4.5 ಲಕ್ಷ ರೂಪಾಯಿದ್ದು ಮರಿ ಮಾರಾಟ ಮಾಡ್ತೀವಿ ಪ್ರತಿ ತಿಂಗಳು.
ಅಂದರೆ ಎಷ್ಟು ಮರಿ ಸೇಲ್ ಆಗ್ತಾವೆ ರೀ?
ಒಂದು 7,000 ರೂಪಾಯ್ದಂಗೆ ಅಂದ್ರೆ ಒಂದು 100 ಮರಿ ಮಟನೂ ಮಾರಾಟ ಆಕ್ಕವು.
ಹಾಂ ರೀ.
ಒಂದೊಂದು ತಿಂಗಳು ಒಂದು 40-50 ಮರಿನೂ ಮಾರಾಟ ಆಗ್ತವೆ.
ಅಂದರೆ ನೀವು ಮರಿ ಎಷ್ಟು ತಿಂಗಳ ಮರಿ ಎಲ್ಲ ಮಾರಾಟ ಮಾಡ್ತೀರಿ ಇಲ್ಲಿ?
2.5ರಿಂದ 3 ತಿಂಗಳಿಗೆ ಮರಿ ಮಾರಾಟ.
2.5ರಿಂದ 3 ತಿಂಗಳು. ಅವು ಇನ್ನೂ ಹಾಲೆಲ್ಲ ಕುಡಿತಿರ್ತಾವೆ ರೀ.
ಹಾಲು ಬಿಡ ಅಂತಲೇನ ಮಾರಾಟ ಮಾಡ್ತೇವೆ.
ಹಾಲು ಬಿಡಂತಲೇ ಮಾರಾಟ ಮಾಡ್ತೀರಿ. ಆಯ್ತು ರೀ. ಇದ್ರ ಇಲ್ಲಿ ಎಷ್ಟು ಕುರಿ ಅದಾವೆ ರೀ?
ಈಗ ಸದ್ಯ ಒಂದು 550 ಕುರಿ ಅದಾವೆ ನಮ್ಮಲ್ಲಿ.
550 ಕುರಿ ಅದಾವೆ ರೀ.
ಹೌದು,
ಆಯ್ತು, ಒಳಗೆ ನೋಡ್ಬೋದು. ಇವಾಗ ಇದನ್ನು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಐತ್ರಿ?
ಇದು ಸ್ಟಾರ್ಟ್ ಮಾಡಿ 3 ವರ್ಷ ಆಯ್ತು.
3 ವರ್ಷ ಆಯ್ತು ರೀ.
ನಾವು ಸಣ್ಣದಾಗಿ ಮನೆ ಮುಂದೆ ಒಂದು 10 ಕುರಿಯಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಸ್ಟಾರ್ಟಿಂಗ್ 10 ಕುರಿಯಿಂದ ಸ್ಟಾರ್ಟ್ ಮಾಡಿರಿ ನೀವು?
10 ಕುರಿಯಿಂದ ಚಾಲೂ ಮಾಡಿದ್ದೀವಿ.
ಹಾಂ ರೀ.
10 ಕುರಿ ಮಾರಿ ಮತ್ತು ಬರ್ಬೇಕಾದ್ರೆ ಅಂದ್ರೆ ಕುರಿ ಮರಿ ಸಾಕ್ತಿದ್ವಿ ನಾವು ಅವಾಗ ಟಗರು ಮರಿಗಳನ್ನ.
ಹಾಂ ರೀ.
ಅವಾಗ 10 ಕುರಿ ಮಾರಾಟ ಮಾಡಿ ಬರ್ಬೇಕಾದ್ರೆ ಟಗರು ಮರಿ ಮತ್ತು 20 ಟಗರನ್ನ ತೊಗೊಂಬಂದು ಸಾಕಿದ್ವಿ.
ಹಾಂ ರೀ.
ಹಂಗೆ ಅದು 20 ಇದ್ದದ್ದು 40 ಆತು.
ಹಾಂ ರೀ.
40 ಆದ್ಮೇಲೆ ಕೆಳಗಡೆ ಮನೆ ಮುಂದೆ ಸಾಕ್ತಿದ್ವಿ ಅಲ್ಲಿ. ಸ್ವಲ್ಪ ನಮ್ಗೆ ಕಷ್ಟ ಆಗಾಕತ್ತೆ ಸಾಕಕ್ಕೆ.
ಮನೆ ಮುಂದೆ. ಹಾಂ ರೀ.
ಅದಕ್ಕೆ ಈ ಕಡೆ ಬಾಜು ಇರುವಂಥದ್ದು ಒಂದು ಸಣ್ಣ ಫಾರ್ಮ್ನ್ಯಾಗ ನಾವು ಒಂದು ಸ್ವಂತ ಮನ್ಯಾನ ಕಟ್ಗೆ ಗಿಟ್ಗೆ ಯೂಸ್ ಮಾಡಿಕೊಂಡು ಒಂದು ಸಣ್ಣದು ಒಂದು 30-40 ಸೈಜ್ನ್ಯಾಗ ಒಂದು ಫಾರ್ಮ್ ಕಟ್ಕೊಂಡಿವಿ.
ಫಾರ್ಮ್. ಹಾಂ ರೀ.
ಅದ್ರಾಗ ಒಂದು 100 ಮೊದ್ಲೇಗ ಆಡು ಸಾಕಾಣಿಕೆ ಮಾಡಿದ್ವಿ ನಾವು.
ಆಡು ಸಾಕಾಣಿಕೆ ರೀ.
ಆಡು ಸಾಕಾಣಿಕೆ ಮಾಡಿದ್ವಿ. ಆಡು ಸಾಕಾಣಿಕೆ ಒಳಗೆ ನಮ್ಗೆ ಏನು ತೊಂದರೆ ಆಗತ್ತೆ ಅಂದ್ರೆ ದಿನ ಹೊರಗಡೆ ಗ್ರೇಜಿಂಗಿಗೆ ಬಿಡಲೇಬೇಕು. ಅಂದ್ರೆ ಹೊರಗೆ ಮೇಯಾಕೆ ಬಿಡಬೇಕು.
ಹಾಂ, ಮೇಯಕ್ಕೆ. ಹಾಂ ರೀ.
ಅದು ನಮ್ಗೆ ಸ್ವಲ್ಪ ತೊಂದರೆ ಆಕೈತಿ. ಅದು ಆಳಿನ ಪ್ರಾಬ್ಲಮ್ಮು ಹಾಗೆ ಆಗಾಕತ್ತಿದ್ದಕ್ಕೆ ನಾವೇನು ಮಾಡಿದ್ದೀವಿ, ಅದನ್ನು ಆಡು ತೆಗೆದ್ಬಿಟ್ಟು ಕುರಿ ಸಾಕಾಣಿಕೆ ಚಾಲೂ ಮಾಡಿದ್ದೀವಿ.
ಕುರಿ ಸಾಕಾಣಿಕೆ ರೀ.
ಹಾಂ, 2022ರಾಗ
ಹಾಂ ರೀ.
NLM ಯೋಜನೆ ಐತೆ ಅಂತೇಳಿ ನಮಗೆ ನಬಾರ್ಡ್ದಿಂದ ಗೊತ್ತಾತು.
NLM ಯೋಜನೆ ಅಂದ್ರೆ ರೀ?
ನ್ಯಾಷ್ನಲ್ ಲೈವ್ ಸ್ಟಾಕ್ ಮಿಷನ್ ಅಂತೇಳಿ, ಅದು ರಾಷ್ಟ್ರೀಯ ಜಾನುವಾರು ಮಿಷನ್ ಅಂತೇಳಿ.
ಹಾಂ ರೀ.
ಆ ಯೋಜನೆ ಒಳಗೆ ಎಲ್ಲರೂ ಫಲಾನುಭವಿಗಳಾಕಾರ.
ಹಾಂ ರೀ.
ಅಂದ್ರೆ ಅಲ್ಲಿ SC ST ಆಮ್ಯಾಗ ಮಹಿಳೆ ಪುರುಷ ಅಂಗವಿಕಲರು ಈ ಥರ ಏನಿರೋದಿಲ್ಲ, ಎಲ್ಲರೂ ಕೂಡ ಇಲ್ಲಿ ಫಲಾನುಭವಿಗಳಾಗ್ತಾರೆ.
ಹಾಂ ಹಾಂ ರೀ.
ಆ ಇದ್ರೊಳಗೆ ಸ್ಕೀಮ್ ಒಳಗೆ ಆವಾಗ ಮಿನಿಮಮ್ 500 ಇತ್ತದ. ಅಂದ್ರೆ 100, 200, 300 ಸಾಕಾಣಿಕೆ ಇರಲಿಲ್ಲ.
ಅಂದ್ರೆ 500.
500 ಕುರಿ ಸಾಕ್ಬೇಕಂತ ಇತ್ತು ಆ ಯೋಜನೆ ಒಳಗೆ.
ಹಾಂ ರೀ.
500 ಕುರಿ ಸಾಕ್ಬೇಕಂದ್ರೆ 1 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು.
1 ಕೋಟಿ. ನಿಮ್ಗೆ ಗೌರ್ಮೆಂಟಿಂದ ಎಷ್ಟು ಬರ್ತೈತೆ ರೀ ಅದು ಸಬ್ಸಿಡಿ ಅಂತ ಹೇಳ್ರಿ?
ಅದಕ್ಕೆ ಸಬ್ಸಿಡಿ 50%, 50 ಲಕ್ಷ ನಮ್ಗೆ ಸಬ್ಸಿಡಿ ಬಂತು.
50 ಲಕ್ಷ ಬರ್ತೈತೆ ರೀ.
ಹೌದು, 50 ಲಕ್ಷ ನಮ್ಗೆ ಸಬ್ಸಿಡಿ ಬಂದೈತಿ.
ಹಾಂ ರೀ. ಹಾಂ ರೀ.
ಅದು 1 ಕೋಟಿ ರೂಪಾಯಿ ಪ್ರಾಜೆಕ್ಟಿಗೆ ನಮಗೆ ಮಾಡೋಕೆ ಸ್ವಲ್ಪ ಕಷ್ಟ ಆಗೈತಿ, ನಮ್ಗೆ ಆಗೋದಿಲ್ಲ ಅಂತೇಳಿ ಮಯೂರ್ ಕಂಬಳೆ ಅಂತೇಳಿ ನಮ್ಮ ನಬಾರ್ಡ್ದ DDM ಅವರು ಇಲ್ಲಿ ಧಾರವಾಡಕ್ಕೆ ಅವ್ರು ಇಲ್ಲಿ ಬಂದಾಗ ನಮ್ಗೆ ಅದನ್ನು ತಿಳಿಸ್ಕೊಟ್ಟಾಗ ನಾನು ತೊಂದರೆ ಆಕತ್ರಿ, ಮಾಡೋಕೆ ಸಾಧ್ಯ ಆಗೋದಿಲ್ಲ, ನನಗೆ ಕಷ್ಟ ಸಾಧ್ಯ ಐತಿ ಅಂತ ಹೇಳಿದಾಗ ಅವರಿಲ್ಲ ನಿಮ್ಮ ಕಡೆಯಿಂದ ಸಾಧ್ಯ ಐತಿ ಮಾಡಿರಿ ನೀವು ಅಂಥೇಳಿ 2022ರಾಗ ನನಗೆ ಅಪ್ಲಿಕೇಶನ್ ಹಾಕಕ್ಕೆ ಹೇಳಿದ್ರು ಅವ್ರು.
ಹಾಂ ರೀ. ಹಾಂ ರೀ. ಹಾಂ ರೀ.
ಆಯಿಲ್ ಅಂತೇಳಿ ಒಂದು ಅಪ್ಲಿಕೇಶನ್ ಹಾಕಿದ್ದೀವಿ.
ಹಾಂ ರೀ.
ಹಾಕಿದ ನಂತರ ಸಾಕಷ್ಟು ಏಳು ಬೀಳು ಅಂದ್ರೆ ಆ ಅಪ್ಲಿಕೇಶನ್ ಹಾಕಿದಾಗ ನಮ್ಗೆ ಅದ್ರ ಬಗ್ಗೆ ಏನೂ ಐಡಿಯಾನೇ ಇಲ್ಲ.
ಹಾಂ
ಎಲ್ಲಿ ಏನಾಯ್ತು, ಏನು ಎಲ್ಲಿ ಹೋಗಿ ಕೇಳ್ಬೇಕು, ಯಾರನ್ನ ಕೇಳ್ಬೇಕು, ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಗೊತ್ತಿಲ್ಲದೆ ಭಾಳ ಪರದಾಡಿದ್ವಿ.
ಹಾಂ ರೀ.
ಅಲ್ಲಿ ಅಷ್ಟೆಲ್ಲ ಅಡ್ಡಾಡಿ ಅದು ನಂತರ 2023 ಫೆಬ್ರವರಿಗೆ ನಂದು ಸ್ಯಾಂಕ್ಷನ್ ಆಗಿ ಬಂತು.
ಹಾಂ ರೀ.
2023 ಫೆಬ್ರವರಿಗೆ ನಂದು ಸ್ಯಾಂಕ್ಷನ್ ಆಗಿ ಬಂದ ನಂತರ ನಾವು ಶೆಡ್ ಸ್ಟಾರ್ಟ್ ಮಾಡಿದ್ವಿ ಕಟ್ಟಾಕ. ಈಗ ಸುಮಾರು ಒಂದು 30 200 ಸೈಜ್
30 200 ಸೈಜ್ ರೀ ಇದು.
ಈ ಶೆಡ್ ಐತಿ, ಒಂದು 30 40 ಅಲ್ಲಿ ಐತಿ.
ಹಾಂ ರೀ. ಹಾಂ ರೀ.
ಆಮ್ಯಾಗ ಇದು ಒಂದು 30 40 ಪೀಡ್ ಸ್ಟಾಕ್ ಅಂದ್ರೆ ಹೊಟ್ಟಿಗಿಟ್ಟು ಸ್ಟಾಕ್ ಮಾಡ್ಕೋಕಂತ ಎಸ್.
ಅದನ್ನೆಲ್ಲ ನೀವೇ ರೆಡಿ ಮಾಡ್ತೀರ ಇದು ಫೀಡ್ಸ್?
ಅದಕ್ಕೆ ಅಂದ್ರೆ ಪೀಡ್ಸ್ ಅಂದ್ರೆ ಪೀಡ್ಸ್ ಅಲ್ಲ, ಅದು ಹೊಟ್ಟದು ಕಡ್ಲಿ ಹೊಟ್ಟು, ಜೋಳದ್ದು, ಸೋಯಾಬೀನು, ಶೇಂಗಾ ಇಂಥವೆಲ್ಲನೂ ಸ್ಟಾಕ್ ಮಾಡಿ ಬ್ಯಾಸ್ಗೆ ಟೈಮ್ನಾಗ ಎಲ್ಲನೂ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ.
ಹೊಟ್ಟು ಅಷ್ಟೇ ರೀ. ಹಾಂ ಹಾಂ ಹಾಂ.
ಅದು ಬೆಳಿಗ್ಗೆ ಒನ್ ಟೈಮ್ ಕೊಡೋಕಷ್ಟೆ, ಅದನ್ನೇನು ಕಂಟಿನ್ಯೂಸ್ ಆಗಿ ಕೊಡೋದಿಲ್ಲ.
ಒನ್ ಟೈಮ್. ಹಾಂ.
ಆಮ್ಯಾಗ ನಮ್ಗೆ ಇವಕ್ಕೆ ಮೇವಿಗೆ ಅಂತೇಳಿ ಒಂದು 4 ಎಕರೆ ಇಲ್ಲಿ ನಾವು ಪೌಡ್ರ್ ಅಂದ್ರೆ ಹಸಿ ಮೇವನ್ನು ಬೆಳಿತೇವೆ ಇಲ್ಲಿ.
ಅಂದರೆ ಈಗ ನಿಮ್ದು ಜಮೀನೊಳಗೆ ಫುಲ್ 4 ಎಕರೆ ಎಲ್ಲ ಇದಕ್ಕೆ ಬೆಳಿತೀರಿ?
ಇದನ್ನು ಬೆಳಿತೀವಿ.
ಹಾಂ ರೀ.
ಇಲ್ಲಿ ಇರೋದು 4.5 ಎಕರೆ ಹೊಲ ನಮ್ದು.
ಹಾಂ ರೀ.
ಈ ಅರ್ಧ ಎಕರೆ ಇವೆಲ್ಲ ಕನ್ಸ್ಟ್ರಕ್ಷನು, ಒಂದು ಸಣ್ಣದೊಂದು ಕೆರೆ, ಇವು, ಆಮ್ಯಾಗ ಲೇಬರ್ ಶೆಡ್ಡು, ನಮ್ಗೆ ಗಾಡಿ ಗಿಡಿ ವೆಹಿಕಲ್ ನಿಂದ್ರಕ್ಕೆ ಜಾಗ ಅಂತೇಳಿ ಒಂದು ಅರ್ಧ ಎಕರೆ ಹೋಗೈತಿ ಇಲ್ಲಿ ನಮ್ದು.
ಕೆರೆ. ಹಾಂ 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 ರೀ.
ಇನ್ನು ಉಳಿದಂಥ 4 ಎಕರೆದೊಳಗೆ ನಮ್ದು ಇಲ್ಲೇ ಒಂದು ಸಣ್ಣದು ಬೋರ್ವೆಲ್ ಐತಿ.
ಬೋರ್ವೆಲ್.
ಅಂದ್ರೆ ನಾವು ರೆಟ್ಟಿ ಬೋರ್ ಅಂತೇಳಿ ಹೇಳ್ತೀವಲ್ಲ, ಒಂದು 32 ಫೀಟಿಗೆನ ನಮ್ದು ಬೋರ್ವೆಲ್ ನೀರು ಬರ್ತೈತಿ.
ಹಾಂ ರೀ.
ಆಮ್ಯಾಗ ಇದ್ರ ಮ್ಯಾಗಿನ ಬಿದ್ದಿರ್ತಕ್ಕಂಥ ನೀರೆಲ್ಲ ಮಳೆ ನೀರು ಕೊಯ್ಲು ಅಂತ ಮಾಡೇವಿ ನಾವು. ಈ ನೀರನ್ನೆಲ್ಲನೂ ಈ ಕೆರೆಗೆ ಶೇಖರಣೆ ಮಾಡ್ತೀವಿ.
ಇದು ಇದ್ರ
ಬಾಜು ಇರೋಂಥ ಒಂದು
ಓ, ಅಂದ್ರೆ ಈ ಮಳೆ ನೀರೆಲ್ಲ ಇಲ್ಲೇ ಶೇಖರಣೆ ಮಾಡಿ.
ಅಲ್ಲಿ ಕೆರೆ ಶೇಖರಣೆ ಮಾಡ್ತೀವಿ.
ಹಾಂ ರೀ.
ಆ ಕೆರೆ ಆ ಬೋರ್ವೆಲ್ ಪಕ್ಕನ ಇರೋದ್ರಿಂದ ಬೋರ್ ರಿಚಾರ್ಜ್ ಆಕತಿ.
ಹಾಂ ರೀ. ಹಾಂ.
ಮತ್ತು ಅಂದ್ರೆ ನಮ್ಗೆ ಎರಡು 2 in 1 ಅದು ಲಾಭ ಆಕೈತಿ.
ಅಂದ್ ಹಾಂ
ಮತ್ತು ಬೋರಿನ ನೀರು ಮತ್ತು ನಾವು ಲಿಫ್ಟ್ ಮಾಡಿ ಕೆರೆಗೆ ಹಾಕ್ಕೊಂಡು ಈ ಮಳೆ ನೀರು ಬೋರಿನ ನೀರು ಎಲ್ಲನೂ ಸೇರಿನ ನಾವು ಡ್ರಿಪ್ ಮಾಡೇವಿ ಹೊಲಕ್ಕೆಲ್ಲ, ಮೇವಿಗೆಲ್ಲ ನೀರು ಅದರಿಂದನ ಹಾಸ್ಕೊಂಥದ್ದು.
ಹಾಂ ಹಾಂ ರೀ. ಇದು ಟೋಟಲ್ ಶೆಡ್ ನೀವು ಮಾಡೋಕೆ ಎಷ್ಟು ಖರ್ಚಾಯ್ತು ರೀ?
ಇದು 28 ಲಕ್ಷ ರೂಪಾಯಿ ಖರ್ಚಾತು.
28 ಲಕ್ಷ ರೂಪಾಯಿ ಖರ್ಚಾಗೈತೆ ರೀ. ನಿಮ್ಗೆ ಗೌರ್ಮೆಂಟಿಂದ ಏನು ಹೆಲ್ಪ್ ಎಷ್ಟು ಬಂದೈತೆ ರೀ
ಟೋಟಲ್ ಪ್ರಾಜೆಕ್ಟಿಗೆ 50 ಲಕ್ಷ ರೂಪಾಯಿ, ಅಂದ್ರೆ 1 ಕೋಟಿ ಪ್ರಾಜೆಕ್ಟ್ ಐತಿ ಟೋಟಲ್.
ಟೋಟಲ್ ಈ?
ಕುರಿ ಬಂತು, ಶೆಡ್ ಬಂತು, ಇದ್ರೊಳಗೆ ಇದು ಫೀಡ್ ಸ್ಟಾಕ್ ಶೆಡ್ ಬಂತು, ಆಮ್ಯಾಗ ಕ್ವಾರಂಟೈನ್ ಮಾಡೋಕೆ ಒಂದು ಶೆಡ್ ಸಪ್ರೇಟ್ 30 40 ಹೇಳಿದ್ನಲ್ಲ ಆ ಶೆಡ್ ಬಂತು, ಆಮ್ಯಾಗ ಲೇಬರ್ ಶೆಡ್ಡು, ಆಮ್ಯಾಗ ಚಾಪ್ ಕಟ್ರು, ಇವೆಲ್ಲನೂ ಸೇರಿ 1 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದೆ.
ಹಾಂ ರೀ. ಹಾಂ ರೀ. ಹಾಂ.
ಎಲ್ಲ ಕಂಪ್ಲೀಟ್ ಪ್ರಾಜೆಕ್ಟ್ ಮಾಡಿದ್ರೆ ಒಂದು 50% ಸಬ್ಸಿಡಿ ಅಂದ್ರೆ ಒಂದು 50 ಲಕ್ಷ ರೂಪಾಯಿ ಸಬ್ಸಿಡಿ ಇರ್ತೈತಿ.
ಹಾಂ ರೀ. ಇಲ್ಲಿ ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾರೆ ರೀ?
ಈಗ 3 ಜನ ಕೆಲಸ ಮಾಡ್ತಾರೆ ಅವರು, ನಾವು ಮನೆಯವರು ಒಂದಿಬ್ಬರು ಕೆಲಸ ಮಾಡ್ತಾರೆ, 3 ಜನ ಲೇಬರ್ ಅದಾರ.
ಮನೆಯವರು ಮತ್ತು 3 ಜನ ಕೆಲಸ ಮಾಡೋರು. ಹಾಂ, ತಿಂಗಳಿಗೆ ಅಷ್ಟು ಹಿಂಗೆ ಲೇಬರ್ದಾಗಲಿ ಯುವಕರದೆಲ್ಲ ಖರ್ಚು ಎಷ್ಟು ಆಕತ್ರಿ?
ತಿಂಗಳ ಅಂದ್ರೆ ಒಬ್ಬ ಲೇಬರಿಗೆ ನಾವು 10,000 ರೂಪಾಯಿ ಪೇಮೆಂಟ್ ಕೊಡ್ತೀವಿ.
ಹಾಂ ರೀ.
ಊಟ ಗೀಟ ಕೊಟ್ಟು ಎಲ್ಲ ಕೊಟ್ಟು 10,000 ರೂಪಾಯಿ ಪ್ರತಿಯೊಬ್ಬರಿಗೂ ಪೇಮೆಂಟ್ ಕೊಡ್ತೇವೆ.
ಊಟ ಇರಕ್ಕೆ ರೂಮ್ ಎಲ್ಲ ಕೊಟ್ಟು 10,000 ರೂಪಾಯಿ ಪೇಮೆಂಟ್. ಹಾಂ ರೀ.
ಅಂದ್ರೆ ನಾವು ಮನೆಯವ್ರು ನಮ್ಮದು ಇಬ್ಬರದ್ದು ಪೇಮೆಂಟ್ ಹಿಡ್ಕೊಂಡ್ರು ಒಂದು 50,000 ರೂಪಾಯಿ ಖರ್ಚೈತಿ.
ಹಾಂ ರೀ.
ಇನ್ನು ಹೋದ್ರೆ ಒಂದು ಮೆಡಿಸನ್ನು ಅವು ಇವು ಏನಾರ ನಾವು ತೊಗೊಂಬಂದು ಹಾಕ್ಯಾವಂದ್ರು ಕೂಡ ಒಂದು 5,000 ರಿಂದ 10,000 ರೂಪಾಯಿ ನಾವು ಮಾಡ್ತೇವೆ ಟ್ರೀಟ್ಮೆಂಟ್.
ಇವಕ್ಕೆಲ್ಲ ಟ್ರೀಟ್ಮೆಂಟ್ ನೀವೇ ಕೊಡ್ತೀರ ಏನರ ಅದ? ಇದ್ರ ಬಗ್ಗೆ ನಿಮಗೆ ಹೆಂಗೆ ಮಾಹಿತಿ ರೀ?
ನಾವು KVK Dharwad, ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡದಾಗ ಮೊದಲಿಗೆ ತರಬೇತಿ ಪಡೆದ್ವಿ.
ಹಾಂ ರೀ.
ಅಲ್ಲಿಂದ ಬಂದಿಂದಾಗ ಇದನ್ನೇನು ಕುರಿ ಸಾಕಾಣಿಕೆ ಚಾಲೂ ಮಾಡಿದಾಗ ವೆಟರ್ನರಿ ಡಿಪಾರ್ಟ್ಮೆಂಟ್ ನಮಗೆ ಭಾಳ ಸಪೋರ್ಟ್ ಮಾಡಿದ್ರು.
ಹಾಂ
ಅವರು ಇಲ್ಲಿ ಬಂದು ಏನಾರು ಆರಾಮಿಲ್ಲ ಅಂದ್ರೆ ಬಂದು ನೋಡೋದು, ನಮ್ಗೆ ಯಾವಾಗ ಏನು ಮಾಡ್ಬೇಕು ಅಂತೇಳಿ ನಮಗೆ ಅವ್ರ ಜೊತೆ ಜೊತೆಗೆ ನಮಗೆಲ್ಲ ಮಾಹಿತಿ ಆತು ಅದ್ರ ಬಗ್ಗೆ.
ಹಾಂ
ಈಗೆಲ್ಲನೂ ನಾವೇ ಮಾಡ್ತೀವಿ ಟ್ರೀಟ್ಮೆಂಟ್. ವ್ಯಾಕ್ಸಿನ್ ಮಾಡೋದಿದ್ರೆ ಮಾತ್ರ ವೆಟರ್ನರಿ ಅವ್ರು ಬಂದಿರ್ತಾರೆ.
ಹಾಂ.
ಸೀರಿಯಸ್ಲಿ ಏನಾರ ಇವಕ್ಕೆ ಯಾವುದಕ್ಕಾರ ಭಾಳ ಸೀರಿಯಸ್ ಐತಿ, ಸೀರಿಯಸ್ ಆಗೈತಿ ಅಂದ್ರೆ ವೆಟರ್ನರಿ ಅವ್ರು ಬರ್ತಾರೆ. ಸಣ್ಣ ಪುಟ್ಟ ಏನಾರ ನಾವು ಜ್ವರ, ಈ ಹೊಟ್ಟೆ ನೋವು, ಅವು ಏನಾರ ಲೂಸ್ ಮೋಷನು ಅಂಥವಕ್ಕೆಲ್ಲನೂ ನಾವು ಮೆಡಿಸನ್ನು ಟ್ರೀಟ್ಮೆಂಟ್ ಎಲ್ಲ ನಾವು ಮಾಡ್ತೀವಿ.
ಅದಕ್ಕೆ ರೀ ಇದ್ರ ಬಗ್ಗೆ ಏನು ಮಾಹಿತಿ ಇಲ್ಲದೆ ಮಾಡಕ್ಕೆ ಹೋದ್ರೆ ಇದು ಸಕ್ಸಸ್ ಆಗೋಲ್ಲ ಅಂತಾರೆ ರೀ.
ಸಾಧ್ಯನೇ ಇಲ್ಲ. ಇದಕ್ಕೆ ಭಾಳ ಕೇರ್ಫುಲ್ ಬೇಕು. ಯಾಕಂದ್ರೆ ಲೈವ್ ಸ್ಟಾಕ್ ಇದು, ಜೀವಂತ ಪ್ರಾಣಿಗಳ ಜೊತೆ ದಿನ ಪ್ರತಿನಿತ್ಯ ಹೋರಾಟ ಇರ್ತೈತಿ.
ಹಾಂ ಹಾಂ
ಅದಕ್ಕೆ ಇದನ್ನು ಮಾಡ್ಬೇಕಂದ್ರೆ ಮನೆಯವ್ರಿಗೆ ಭಾಳ ಜವಾಬ್ದಾರಿ ಬೇಕು. ಮನೆಯವರು ಅದ್ರ ಜೊತೆ ಜವಾಬ್ದಾರಿಯಿಂದ ಎಲ್ಲ ನೋಡಬೇಕು, ಅವನ್ನ ಅಬ್ಸರ್ವ್ ಮಾಡ್ಕೊತ ಇರಬೇಕು ಪ್ರತಿದಿನ. ಅವಕ್ಕೆ ಯಾವ ಥರ ಹುಷಾರಿಲ್ಲ ಅಂದ್ರೆ 3 ದಿನಕ್ಕಿಂತ ಹೆಚ್ಚಿಗೆ ಏನಾರ ಅವಕ್ಕೆ ಹುಷಾರಿಲ್ಲದನ್ನು ನಾವು ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದ್ರೆ ಎಂಥ ಸರ್ಜನ್ ಬಂದರೂ ಕೂಡ ಅದನ್ನು ನಾವು ಬದುಕಿಸ್ಕೊಳಕ್ಕೆ ಆಗೋದಿಲ್ಲ.
ಹಾಂ.
ಹಾಂ, ಅದಕ್ಕೆ ವಿತಿನ್ ಡೇ ಅಂದ್ರೆ ಅವತ್ತನ ಅವಕ್ಕೆ ಏನಾರ ಆರಾಮಿಲ್ಲ, ಹುಷಾರಿಲ್ಲ ಏನಾರ ಆಗೈತೆ ಅಂದ್ರೆ ಅವತ್ತಿಂದ ಅವತ್ತನ ಅವಕ್ಕೆ ನಾವು ಟ್ರೀಟ್ಮೆಂಟ್ ಮಾಡಿದರೆ 1 ಅವರ್ನಾಗ ಅವು ರಿಕವರಿ ಆಗಿಬಿಡ್ತಾವೆ.
ಇವಾಗ ನೀವು ಟೋಟಲ್ ಎಷ್ಟು ವರ್ಷದಿಂದ ಮಾಡತ್ತೀರಿ ಇದನ್ನ?
5 ವರ್ಷ ಆಯ್ತು ನಮ್ಗೆ.
5 ವರ್ಷದಿಂದ ಮಾಡತ್ತೀರಿ. 5 ವರ್ಷದಿಂದ ಎಷ್ಟು ಮರಿ ಎಲ್ಲ ಸೇಲ್ ಮಾಡಿರಿ ನೀವು?
ನಾವು ಅಂದ್ರೆ ಅವಾಗ ಕಡಿಮೆ ಇತ್ತು ನಮ್ಮದು.
ಹಾಂ ರೀ.
ಒಂದು 100 ಕುರಿ ಇದ್ದಾಗ ವರ್ಷಕ್ಕೆ ಹೆಚ್ಚು ಕಡಿಮೆ ಒಂದು 70ರಿಂದ 80 ಮರಿ ಸೇಲ್ ಮಾಡ್ತಿದ್ವಿ.
ಬ್ಯಾಚ್ ಮ್ಯಾಲೆ ಹಿಂಗೆ ತೊಗೊಂಬಂದು ಸೇಲ್ ಮಾಡ್ತೀರಿ?
ಇಲ್ಲ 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 ಇಲ್ಲ, ನಮ್ಮದು ಬ್ರೀಡಿಂಗ್ ಅಂತ ಹೇಳಿದ್ನಲ್ಲ ಮೊದಲೇ ಹೇಳ್ದಂಗೆ, ಅವೆಲ್ಲ ಹೆಣ್ಣು ಕುರಿಗಳು ಅವು.
ಹಾಂ ರೀ. ಹಾಂ ರೀ.
ಅದಕ್ಕೆ ಬ್ರೀಡರು ಇಟ್ಟೇವಿ. ಅಂದ್ರೆ 20ಕ್ಕೆ ಒಂದು, 20 ಹೆಣ್ಣಿಗೆ ಒಂದು ಮೇಲ್, ಅಂದ್ರೆ 20 ಫಿಮೇಲ್ಗೆ ಒಂದು ಮೇಲ್ ಅಂಥೇಳಿ ಒಂದು ಒಂದು ಬ್ರೀಡರನ್ನು ಇಟ್ಟಿರ್ತೇವೆ.
ಹಾಂ, 20. ಹಾಂ ಹಾಂ ರೀ.
ಅದು ನ್ಯಾಚುರಲ್ ಆಗಿ ತಾವೇ ಅವಕ್ರದ್ದೆಲ್ಲ ಪ್ರಕ್ರಿಯೆ ನಡೀತಾವೆ, ಪ್ರೆಗ್ನೆನ್ಸಿ ಆಗ್ತಾವೆ ಮರಿ
ಹಾಂ, ಅಂದ್ರೆ ಈ ಕುರಿ ಕುರಿ ಅಂದ್ರೆ ಈ ಕುರಿ ಮೇಯಿಸ್ತಿರ್ತಾರಲ್ಲ ಅವ್ರ ಕಡೆ ಎಲ್ಲ ಬ್ರೀಡಿಂಗ್ ಹಾಕಾವಲ್ಲ ಹಂಗೆ ನ್ಯಾಚುರಲ್ ಆಗಿ.
ಹಂಗೆ ನ್ಯಾಚುರಲ್ ಆಗಿ ಆಕ್ಕಾವ. ನಮ್ಮ ಕಡೆನೂ ನಮಗೂ ಕೂಡ ಗ್ರೇಜಿಂಗ್ ಹೋಕ್ಕಾವ, ಮೇಯಕ್ಕೆ ಹೋಕ್ಕಾವ ಈ ಬ್ಯಾಸ್ಗೆ ಟೈಮ್ನಾಗ.
ಹಾಂ, ಅಂದ್ರೆ ಕಂಟಿನ್ಯೂ ಇಲ್ಲೇ ನೀವು ಶೆಡ್ ಒಳಗೆ ಇಟ್ಟು ಕಟ್ಟಿ ಮೇಯ್ಸಂಗಿಲ್ಲ ರೀ ಅವನ್ನ?
ಇಲ್ಲ ಇಲ್ಲ ಇಲ್ಲ, ಹೊರಗಡೆ ಮೇವು ಇದ್ದಾಗ, ಬ್ಯಾಸ್ಗೆ ಒಳಗೆ ಮಳೆ ಗಿಳಿ ಇಲ್ದಾಗ, ಹೊಲ ಹೊಲ ಎಲ್ಲ ಬಯಲಾದಾಗ ಅವಾಗ ಹೊರಗೆ ಮೇಯಕ್ಕೆ ಹೋಕ್ಕವು.
ಹಾಂ,
ಆಮ್ಯಾಗ ಮಳೆಗಾಲ ಅಥವಾ ಹಿಂಗೆ ಏನಾರ ಹೊರಗೆ ಮೇವು ಇಲ್ಲ ಎಲ್ಲಿ ಅಂದ್ರೆ ಇಲ್ಲಿ ಒಳಗಡೆ ಹಾಕಿ ನಾವು ಮೇವು ಹಾಕೋದು.
ಅಂದ್ರೆ ಹಿಂಗೆ ಲೋಕಲ್ ಅಷ್ಟೇ ಹೋಗ್ತಾವ ಹಿಂಗೆ?
ಇಲ್ಲ ಇಲ್ಲ, ಲೋಕಲ್ ಅಷ್ಟೇ.
ಲೋಕಲ್ ಆಗ್ತಾವೆ.
ಇಲ್ಲೇ ಒಂದು 2-3 ಕಿಲೋಮೀಟ್ರ್ ಹೋಗಿ ವಾಪಸ್ ಸಾಯಂಕಾಲ ಇಲ್ಲಿಗೆ ಬರ್ತವೆ.
ಹಾಂ,
ದಿನ ಹೋದರೂ ಕೂಡ ಅಲ್ಲಿಂದ ಮತ್ತೆ ಸಾಯಂಕಾಲ ಇಲ್ಲಿಗೆ ಬರ್ತಾವೆ ವಾಪಸ್.
ಅಂದ್ರೆ ನೀವು
ದಾನೇಶ್ವರಿ ಫಾರ್ಮ್ ಹೌಸ್ ಮೊರಬ್. ಇದು ಸುಮಾರು 1 ಕೋಟಿ ವೆಚ್ಚದಲ್ಲಿ ತಯಾರಾದಂಥ ಕುರಿ ಮತ್ತೆ ಕೋಳಿ ಸಾಕಾಣಿಕೆಯ ಫಾರ್ಮ್ ಹೌಸ್ ಐತಿ. ಇವರು ಮಳೆ ನೀರನ್ನು ಸಹ ವೇಸ್ಟ್ ಆಗಕ ಬಿಟ್ಟಿಲ್ಲ ನೋಡ್ರಿ, ಮಳೆ ನೀರು ಕೊಯ್ಲು ಮಾಡಿದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಯುತ್ತಾ ಹೋಗೋಣ. ಈ ಒಂದು ಭಾಗವನ್ನ ಇಲ್ಲಿಗೆ ಮುಗಿಸೋಣ, ಮತ್ತೆ ಮುಂದಿನ ಭಾಗದಲ್ಲಿ ಸಿಗೋಣ. ಈ ಫಾರ್ಮ್ ಹೌಸ್ನ ಮಾಹಿತಿಯನ್ನ ಯಾರೂ ಕೂಡ ಮಿಸ್ ಮಾಡದೆ ನೋಡಿ. ಸಾಕಷ್ಟು ಐಡಿಯಾಗಳನ್ನ ನೀವು ಕೂಡ ತಿಳಿದುಕೊಳ್ಳಬಹುದು.